ಏನು ಮಗ, ಏನು ಒಂದು ಫೋನ್ ಮಾಡಿಲ್ಲ, ಏನೂ ಇಲ್ಲ, ಬಂದ್ಬಿಟ್ಟಿದ್ಯಾ? ಏನು ಸಮಾಚಾರ ಬಾವ? ಏನು ಎಷ್ಟು ಸತಿ ಫೋನ್ ಮಾಡ್ರುವೆ ತಿರುಗಿ ನೋಡ್ತಿದ್ದಿಲ್ಲ. ಅಯ್ಯೋ ನೋಡಂಗಾಯ್ತು ಕಣಕ ನಿನ್ನ, ಅದಕ್ಕೆ ಬಂದೆ ನೋಡ್ಕೊಂಡು ಹೋಗೋದ ಅಂದ್ಬಿಟ್ಟು. ಅವೆಲ್ಲೋಯ್ತು? ಎಲ್ಲ ಹೋಗವ್ರೆ. ಏನು ಹೇಳ್ಬಿಟ್ಟು ಹೋದಾರವ? ಎಲ್ಲ ಹೋಗವ್ರೆ. ಸರಿ ಕಣಕ, ಊಟ ಮಾಡವ? ಊಟ ಕೊಡೋಣ. ಹ್ಞೂ, ಏನು ಮಾಡಿದಿ? ಸಾರಿತು ಅನ್ನ ಮಾಡಿದೆ ಕಣವ. ಅವ ಆಮೇಲೆ ಉಣ್ತೀನಿ ಸುಮ್ಕಿರು. ಊಟ ಮಾಡವ? ಹ್ಞೂ, ಮಾಡ್ತೀನಿ ಸುಮ್ಕಿರಕ. ನಿನ್ ಗಂಡ ಲತಾ ಎಲ್ಲ ಚೆನ್ನಾಗಿದಾರವ? ಅವ್ರಿಗೇನಕ್ಕ ಚೆನ್ನಾಗವ್ರೆ ಕಣಕ, ಚೆನ್ನಾಗವ್ರೆ. ಲತಾ ಚೆನ್ನಾಗವಳೆ. ಮಗ ಹೆಂಗಿದ್ದದು? ಹ್ಞೂ, ಮಗನೂ ಚೆನ್ನಾಗದೆ ಕಣಕ. ಅಯ್ಯೋ ನಾನು ನೋಡಕ್ ಬರ್ಬೇಕಾಗಿತ್ತವ, ಮನೆ ಕೆಲಸ ಹಿಡಿದ್ಬಿಟ್ಟಿದ್ವಲ್ಲ. ಗ್ರೂಪ್ ರೇಸ್ ಫೋನ್ ಮಾಡಿದೆ, ಬರ್ನೇ ಇಲ್ವಲ್ಲ. ಅಯ್ಯೋ ನಿನ್ ಮೈದ ಬಂದು ಕರೀನಿಲ್ವಲ್ಲ. ಫೋನ್ ಮಾಡಿದ್ರು ಫೋನ್ ಮಾಡಿದ ತಕ್ಷಣ ಓಡೋದಿಯಾ, ಬೇಡ ಅಂದ್ರು ಕಣಕ. ಬರ್ಬೇಡ ನೀವು ತಾನೇ ಕರೆಯಕ್ಕೆ. ಆತ ಹತ್ರ ಮಾಡ್ಬಿಟ್ಟಕನ್ ಮಗ, ಇನ್ನು ದಿನಗಳು ಚೆನ್ನಾಗಿರಕ್ಕಿಲ್ಲ ಅಂತಂದ್ರು. ಸಾಸ್ರೆ ಕೇಳಕ್ ಹೋಗಿದ್ದು, ಅದಕ್ಕೆ ತಟ ತಟ್ಟನೆ ಮಾಡೋದು ಅನ್ಕೊಂಡು ಮಾಡ್ದೋ. ಫೋನ್ ಮಾಡಿದ್ದು ಎಲ್ಲ ಬಂದವ್ರೆ, ನೀವೇ ಬಂದಿಲ್ಲಪ್ಪ. ಯಾಕೆ ಫೋನ್ ಇರೋದಕ್ಕೆ ಏನು ಬಂದೆ ಕರಿಬೇಕಾ? ನೀನು ಸರಿ ಬಿಡು. ಅಯ್ಯೋ ನೀನೇನೋ ಅಂತೀಯ, ಅವ್ರು ಕೇಳ್ಬೇಕಲ್ಲಕ. ಸರಿ, ಇನ್ನೇನು ಲತಾ ಮಗ ಎಲ್ಲ ಚೆನ್ನಾಗವ್ರೆ. ಎಲ್ಲಿದ್ದಾಳು ಲತಾ? ಕರ್ಕ ಹೋದ್ರು ಕನಕ ಮನೆಗೆ. ಇದೇನಂಗಂತಿದ್ದಿ, 3 ತಿಂಗಳಿಗೆ ಕಳ್ಸ್ಬಿಟ್ಟ. ಅಯ್ಯೋ ಏನು ಹೊಸಿ ಆಸೆ ಮಾಡಾರಕ, ಅಷ್ಟೊಂದು ಆಸೆ ಮಾಡ್ತಾರೆ. ಕರ್ಕೊಂಡು ಹೋದ್ರು, ನಾವು ಅಲ್ಲೇ ಮಾಡ್ತೀವಿ ಅನ್ಬಿಟ್ಟು ಕನಕ. ಅದೇನೋ ಮಗಿಗೂ ಸರಿ ತಿತ್ತಿಲ್ವಂತೆ ಅದ. ಮತ್ತೆ ಹೊಸಿಯ ಪಕ್ಕೆ ಸುಲ್ನಂಗ ಆಗ್ಬಿಟ್ಟಿತ್ತು. ಚಿಟ್ಕಿ ಹಾಕ್ಸಿದ್ವಾ, ಅದೊಂಚೂರು ಗಾಯದಂಗೆ ಆಗ್ಬಿಟ್ಟಿತ್ತು. ಅದೊಂಚೂರು ತೊಂದರೆ ಆಗಿ ಬೆಂಗಳೂರು ಸೇರಿಸಿದ್ರು. 10 ಲಕ್ಷ ಖರ್ಚಾಯ್ತು. ಎಲ್ಲನೂ ಅವ್ರ ಮನೆಯವರೇ ಕಟ್ಟಿದ್ರು ಅಕ್ಕ. ಕಟ್ಬಿಟ್ಟು ಹಂಗೆ ಲತನೇ ಹೋಯ್ತೀನಿ ಕಣವ ಅಂದ್ಬಿಟ್ಟು ಹೋದ್ಲು. ನಾನು ಓಡ್ಕೊಂಡವ್ರೆ ಏನು ಇವಳೇ ಅಧಿಕಾರ ಕನಕ ಅವ್ರ ಮನೇಲಿ, ಇವಳು ಹೇಳ್ದಂಗೆ ಕೇಳ್ಕೊಂಡ್ ಬಿದ್ದವ್ರೆ ಅಲ್ಲವ. ಏನಿಲ್ಲ, ನನ್ನ ಮಗಳು ಹೆಂಗೆ ಹೇಳ್ತಾಳೆ ಹಂಗೆ ಅಚ್ಚುಕಟ್ಟಾಗ ಅವಳೆ ನನ್ನ ಮಗಳು. ಹೆಂಗೋ ಚೆನ್ನಾಗಿಲ್ಲ ಸುಮ್ಕಿರ, ಅದೆಲ್ಲೋ ಬೇಕಾಗಿರೋದು. ಹೆಂಗೋ ಚೆನ್ನಾಗಿರ್ಲಿ ಕಣವ. ಏನಿಲ್ಲ ಕಣಕ, ಚೆನ್ನಾಗವಳು ಚೆನ್ನಾಗವಳು, ಅದ್ರ ಬಗ್ಗೆ ಏನು ಮಾತಾಡಂಗಿಲ್ಲ. ಅಚ್ಚುಕಟ್ಟಾಗ ಅವಳೆ, ಬೇಕಾದಂಗೆ ಒಡವೆ ಮಾಡ್ಸದೆ. ಒಂದು ಮನೆನ ತಕತ್ತು 20 ಲಕ್ಷ ಇದಕ್ಕಿಂತ ಚೆನ್ನಾಗದೆ, ಈ ಮನೆಗಿಂತಲೂ ಚೆನ್ನಾಗದೆ. ಅವಳ ಹೆಸರಲ್ಲೇ ತಕತು. ಅವಳ ಹೆಸರು ಲತ್ನ ಹೆಸರಲ್ಲಿ ತಕೊಂಡ್ರೆ ಪರವಾಗಿಲ್ಲ ಹಂಗಾರೆ. ಹ್ಞೂ, 25 ಲಕ್ಷ ಆಯ್ತು ಮನೆಗೆ. ಹೊಸ ಚೆನ್ನಾಗಿದ್ದದ ಮನೆ, ಅವಳ ಹೆಸರಿಗೆ ಮಾಡಿರೋದು, ಎಲ್ಲಿಗೂ ಕಳ್ಸಕ್ಕಿಲ್ಲ. ಅಯ್ಯೋ ಹಂಗು ಮದುವೆ ದೋಸ್ತ್ರಲ್ಲಿ ಔಟ್ಲಿಕ್ಕೆ ಅಂದ್ಬಿಟ್ಟು ಔಟ್ಲ ಮಾಡೋದು ಅಂದ್ಬಿಟ್ಟು ಫೋನ್ ಮಾಡಿದ್ವಾ ಬುವ ಅಂತ, ಬರ್ನೇ ಇಲ್ವಲ್ಲ. ಅದಕ್ಕೆ ನಿಮ್ಮ ಭಾವನವೇ ಭಾಳ ಬೇಜಾರು ಮಾಡ್ಕೊಂಡು ನೋಡು ಕರೆದ್ರು ಬರ್ನಿವಲ್ಲ. ಅವತ್ತು ಫೋನ್ ಮಾಡಿದ್ವಾ ಬರ್ತಾರೆ ಅಂದ್ಬಿಟ್ಟು ಮಟನು ಚಿಕನು ಎಲ್ಲ ಮಾಡ್ಕೊಂಡು ಬರ್ನೇ ಇಲ್ವಲ್ಲ. ಅದಕ್ಕೆ ನಿಮ್ಮ ಭಾವ ಆತವಿಂದನೂ ಬರ್ನಿವಲ್ಲ. ನಾವು ಫೋನ್ ಮಾಡಿಬಿಟ್ಟು ಇದೆಲ್ಲ ಅಡುಗೆ ಗಿಡಿಗೆ ಮಾಡ್ಕೊಂಡ್ರು ಬರ್ನಿವಲ್ಲ ಬರ್ನಿವಲ್ಲ ಅನ್ಕೊಂಡು ಅದನ್ನೇ ಬೇಜಾರು ಮಾಡ್ಕೊಂಡು ನಿಮ್ಮ ಭಾವ ಒಂಥರ ಅದಕ್ಕೆ ಬಾಂಡೆ ನೋಡಕ್ಕೆ ಹೋಯ್ತೀನಿ ಅಂದಿದ್ಕು ಕಳಿಸ್ನಿಲ್ಲ ಕಣವ. ಅವ್ರು ಊಟ್ಲ ಮಾಡ್ದಾಗಲೇ ಕರೆದ್ರು ಬರ್ನಿಲ್ಲ, ನೀನು ಓದಿ ಮೇಲೆ ಬಿದ್ದಿ ಹಂಗೆ ಹಿಂಗೆ ಅನ್ಕೊಂಡು ಆಮೇಲೆ ಗ್ರೂಪ್ ಪ್ರೈಸ್ಕು ನೀನು ಬರ್ನಿವಲ್ಲ, ಅದಕ್ಕೂ ಬೇಜಾರು ಮಾಡ್ಕೊತಿತ್ತು ಬಾವ ಕಣವ. ಅಯ್ಯೋ ನಮ್ಮ ಗೋವಿಂದ, ಅದೇ ನಮ್ಮ ಲತನ್ ಗಂಡ ಭಾಳ ಬಿಸಿ ಕನಕ. ಎಷ್ಟೊತ್ತಲ್ಲ ಅಂಗಡಿ ಮೇಲೆ ಕೂತ್ಕೊತಾರೆ. ಏನಿಲ್ಲ, ದಿವಸಕ್ಕೆ 20-30 ಸಾವಿರ ರೂಪಾಯಿಂದ ವ್ಯಾಪಾರ ಮಾಡ್ತದೆ ಅಂಗಡಿ ಕೂತ್ಕೊಂಡು. ಇದೇನು ದಿವಸಕ್ಕೋ ತಿಂಗಳಿಗೋ? ದಿವಸಕ್ಕೆ ಕನಕ. ಒಸಿ ಬಂದ ಊರಲ್ಲೆಲ್ಲ ನುಣ್ಗೆ ಇಲ್ಲಿಗೆ ಪಕ್ಕದ ಊರವ್ರು ಒಂದು 10 ಊರಲ್ಲೆಲ್ಲ ಬರ್ತಾರೆ ನಮ್ಮ ಅಳಿಮೈನ ಅಂಗಡಿಗೆ. ಅವ್ರ ಊರಿಗೆ ದೊಡ್ಡ ಅಂಗಡಿ, ಒಸಿ ಸಂಪಾದನೆ ಅದ, ಅದಕ್ಕೆ ಎಲ್ಲೂ ಹೋಯ್ಕಿಲ್ಲ. ಮತ್ತೆ ಸುಮಾರಾಗಿ ಅದೇ ಅಂತಿದ್ರು, ಒಂದಿಷ್ಟು ಅಗಲ ಅಂಗಡಿ ಅಂತ ಮಾಮೂಲಿ ಅಂಗಡಿ ಅಂತಿದ್ರಲ್ಲವ, ಇದನ್ನ ನಿನ್ ದೊಡ್ಡ ಅಂಗಡಿ ಅಂತೀಯಲ್ಲ. ಇನ್ನು ಸುಳ್ಳೆಲ್ಲ, ನಾ ದೊಡ್ಡ ಅಂಗಡಿನೇ ಕನಕ, 10-15 ಸಾವಿರ 30,000 ಕಂಟ್ಲು ಸಂಪಾದನೆ ಆಯ್ತದೆ ದಿವಸಕ್ಕೆ. ಮತ್ತೆ ಇನ್ನೇನು, ಅದಕ್ಕೆ ಮತ್ತೆ ಅಷ್ಟು ದೊಡ್ಡ ಮನೆನ ತಕೊಳಕ್ಕಾಗಿರೋದು. ಹೆಂಗ ಚೆನ್ನಾಗಿರ್ಲಿ ಸುಮ್ಕಿರೋ, ಏನೋ ಅಟ್ಟಿರ್ತದವ. ಅಯ್ಯೋ ಹೆಂಗೋ ನಮ್ಮ ಕಡೆ ಬದುಕ್ತಾರೆ ಅಂದ್ರೆ ಖುಷಿ ಅಲ್ವಾ, ಸುಮ್ಕಿರು ಚೆನ್ನಾಗಿರ್ಲಂತೆ. ಚೆನ್ನಾಗಿ ನೋಡ್ಕೊಂಡಿದ್ರೆ ಸರಿಯವ. ನಾನು ನಿಮ್ಮ ಬಾಬಾ ಅದ್ನೇ ಅಂತಿತ್ತು, ಎರಡನೇ ಸಂಬಂಧದ ಮೇಲೆ ಮದುವೆ ಮಾಡ್ತಾಳೆ, ಅದು ಹೆಂಗೆ ನೋಡ್ಕೊಂಡಾರೋ ಏನೋ ಅಂತ. ಹಂಗೂ ಬೇಜಾರು ಮಾಡ್ಕೊಂಡಿತ್ತಿಲ್ವಾ, ಹೋಗೋದೇ ಬೇಡ ಮದುವೆಗೆ, ನಾವು ತೋರಾಕಿತ್ತಕ್ಕೆ ಮಾಡಲಿಲ್ಲ, ಈಗ ನೋಡಿದ್ರೆ ಎರಡನೇ ಸಂಬಂಧಕ್ಕೆ ಮಾಡ್ತಾರಲ್ಲ ಅನ್ಕೊಂಡು ಮದುವೆಗೆ ಬರೋದು ಬೇಡ ಅಂತಿತ್ತು. ನಾನು ಅದನ್ನ ಕಟ್ಕೊಂಡು ಕೂತ್ಕೊಂಡ್ರೆ ಅದ ಬನ್ನಿ ಹೋಗದ ಅಂದ್ಬಿಟ್ಟು ಕರ್ಕ ಬಂದೆ ಕಣವ. ನಿಮ್ಮ ಬಾವ ಒಂಥರ ಗೊತ್ತಲ್ಲ ನಿನಗೆ ಹಂಗೆ ಅಂತ ಒಂಥರ ಏನು ಮಾಡಿ ಐದು ಬೆಳೆ ಒಂದೇ ಸಮ ಇದಾವ, ನಿನ್ ಗಂಡಂಗೆಲ್ಲ ಕಣವ ನಿಮ್ಮ ಬಾವ ಒಂಥರ ಆರ್ತದೆ. ಅಯ್ಯೋ ನನ್ನ ಮನೆಯವ್ರು ಮತ್ತೆ ನಿಂಗೆ ಗೊತ್ತಲ್ಲಕ, ಓಸಿ ಚಂದ ಅಲ್ಲ ಮಾತ್ರ. ಕಾಸಿನ ಸರ ಎಲ್ಲ ಕತ್ತಲಿತ್ತಲ್ಲ. ಅಯ್ಯೋ ಅದ ಸಕ್ಕೆ ಕನಕ, ಇದನ್ನ ಹಾಕಲಿಕ್ಕಿಲ್ಲ. ಅಯ್ಯೋ ಆಗ ಹಾಕತ್ತಿದೆ. ಇದನ್ನ ಚೈನ್ ಮಾಡಿಸ್ಕೊಂಡ, ಯಾವಾಗ ಮಾಡಿಸ್ಕೊಂಡೆ? ಅಯ್ಯೋ ನಿಮ್ಮ ಬಾವ ಮಾಡಿಸ್ಕೊಡ್ತು ಕಣವ, ಈಗ ಮನೆಗೆ ಪ್ರಸ್ತ ಮಾಡಿಸ್ಕೊಂಡು. ಚೆನ್ನಾಗದೆ. ಹ್ಞೂ, 30 ಗ್ರಾಮ್ ಆಯ್ತು ಕಣವ, 30 ಗ್ರಾಮ್ ಇದ್ದದ. ಅಷ್ಟು ತೂಕ ಕಾಣಕ್ಕಿಲ್ವಲ್ಲ, ಅಂದಕ್ಕೆ ಮಾಡಿಸ್ಕೊಂಡೆ ಕಣವ. ನೋಡಕ ಕಾಣಕ್ಕಿಲ್ಲ, ತೂಕ ಆಗದೆ. ಚೆನ್ನಾಗಿ ಕಾಣ್ತದೆ ಸುಮ್ಕಿರು. ನಂದು ಹಳ್ಳ ಹಾಕಿಸ್ಕೋಬೇಕಾಯ್ತು ಮದ್ ಮಧ್ಯಕ್ಕೆ ಕನಕ. ಇತ್ತಳೆ ಹೆಂಗ್ ಕಾಣ್ತದೆ? 150 ರೂಪಾಯಿ 300 ರೂಪಾಯಿ ಅಂದ್ರೆ ಕಾಣ್ತದಪ್ಪ. ಹಳ್ಳ ಹಾಕ್ಸ್ಕೊಳ್ಳಿ ಒಂದ. ಅಯ್ಯೋ ಹಳ್ಳ ಹಾಕ್ಸ್ಕೊಂಡ್ರೆ ಚಿನ್ನ ದಂಡ ಹಾಕಿಲ್ವಾ? ಅದಕ್ಕೆ ಹಾಕಿಸ್ಕೊಳ್ಳಿಲ್ಲ ಕಣವ. ನಿಮ್ಮ ಬಾವ ಬೇಡ ಅಂತು. ನೀನೇನು ಎಲ್ಲಕ್ಕೂ ಬಾವ ಹೇಳ್ತು ಬಾವ ಹೇಳ್ತು ಅಂತೀಯಲ್ಲ. ಓ ನೀನು ಸರಿ ಕಣ್ ಮಗ. ಅಲ್ಲ, ನನ್ನ ಗಂಡ ಪಪ್ಪ ದೇವ್ರಂತವನು, ಏನೇ ಅವ್ನು ಕೋಪದಲ್ಲಿ ಮಾತಾಡ್ಬೋದು. ಹಂಗೆ ಅನ್ಕೊಂಡು ನಾವು ಅವ್ನು ಬಿಟ್ಕೊಡಕ್ಕಾಗದವ? ಗಂಡ ಬಿಟ್ಬಿಟ್ಟು ನಾವು ಎಲ್ಗೋಗಿ ನಿಂತ್ಕೊಂಡಿಯೇ, ಎಲ್ಗೋಗಿ ನಿಂತ್ಕೊಂಡು ಹೇಳು. ಯಾವತ್ತು ನಾನು ಬಾವ ಹಾಕಿದ್ ಗೆರೆ ದಾಟ್ನಿಲ್ಲ, ನಿಂಗೆ ಗೊತ್ತಲ್ಲ ಆಗಿಂದ ನಂಗೆ ಅಲ್ವಾ? ಹೆಂಗೋ ನನ್ನ ಗಂಡ ನನ್ನ ತಕ್ಕನಾಗೆ ಅದ್ರ ತಕ್ಕನಾಗಿ ನಾನು ಹೆಂಗೆ ಗೌರವ ಕೊಡ್ತೇನೆ ಹಂಗೆ ಅವರು ಗೌರವ ಕೊಟ್ಕೊ ಹೋಯ್ತಾರೆ ಕಣವ. ಎಲ್ಲೋಯ್ತು ನಿಮ್ಮತ್ತೆ? ಎಲ್ಲೋ ಅತ್ತಾಗ ಹೋಗದೆ? ಹಾಂ ಹಾಂ, ಈ ವಯಸ್ಸಲ್ಲಿ ಅತ್ತೆ ಮಾಡ್ಕೊಂಡು ಕೂತಿದ್ಯಲ್ಲ ನೀನು? ಏನು ಆ ಮಗಳ ಮನೆಗೆ ಹೋಗಿಲ್ವಾ? ಅಯ್ಯೋ ಯಾಕೆ ಕಳ್ಸನವ ನಮ್ಮತ್ತೆ? ನಮ್ಮತ್ತೆ ಅಲ್ಲಿಗೆ ಕಳ್ಸನೆ. ಈಗ ಆಸ್ತಿ ಬತ್ಕಟ್ಟನವೇ ನನ್ನ ನಾದಿನಿ ಕೊಟ್ಟುಟ್ಟಿದ್ದಾವೆ ಹೇಳು. ನಾವು ತಾನೇ ಉಣ್ಣೋದು, ನಮ್ಮ ಅತ್ತೆಗೆ ನಾವೇ ಮಾಡಬೇಕು, ಇನ್ಯಾರು ಮಾಡೋರು? ಏನು ಕೊಡ್ಬಾರ್ದು ಆಸ್ತಿ ಕೊಟ್ಟಿದ್ದಾಳಕ್ಕ ನೀನು, ಸರಿ ಬಿಡು, ಕೊಡ್ಲಿ ಬಿಡ್ಲಿ. ಈಗ ನನ್ನ ಗಂಡನ್ನ ಎತ್ತಿ ಸಾಕಿ ಸಲ್ವಿಲ್ವಾ? ನಾವು ನೋಡ್ಕೊಳಕ್ ಕರ್ತೇವೆ ನಮ್ದಲ್ವಾ? ನಾನು ಹಂಗೆ ನೋಡ್ಕೊಳ್ಳೋದು. ಮತ್ತೆ ನಮ್ಮ ಅವನುವೇ ಮುಂಡೆ ಮಕ್ಕಳು ಅನ್ಕೊಟ್ಟು ಒಂದಿಲ್ಲ ಕನಕ. ಅಯ್ಯೋ ಪಾಪ ಅವರು ಒಳ್ಳೆಯವ್ರ ಸುಮ್ಕಿರೋ. ಮತ್ತೆ ನಿಮ್ಮ ಅವನುವೆ ನೀನೇ ಒಂಚೂರ ಕ್ವಾಚು ಬುದ್ಧಿ ತೋರ್ಬಿಟ್ಟೆ. ಹಾಂ ಹಾಂ, ನೀನು ಸರಿಯಾಗಿ ಹೇಳ್ತೀಯ ಬಿಡಕ್ಕ, ನಾನೇ ತಪ್ಪು ಮಾಡ್ತೀಯಲ್ಲ ನೀನು. ನಾನೇನು ಮಾಡಿದೆ ಅವ್ರಿಗೆ? ಓ ಸರಿಯಾಗಿ ಹೇಳ್ತಾ ಇದ್ದಿ ಬಿಡು. ಹಂಗಲ್ಲ, ಹೊಸಿ ಮಾತುಕತೆ ಒಂಚೂರು ಬಾಯ ಉಸ್ಕೊಂಡ್ ಬಾಳು ಅಂತ ಅವ್ವ ಹೊಸಿ ಹೇಳ್ತಿಲ್ಲ ನಿನಗೆ, ನೀನೇ ಕೇಳಲಿಲ್ಲ. ನಮ್ಮ ಅತ್ತೆ ಹುಷಾರ್ ತಪ್ಪುಟ್ಟಿತ್ತು ಕಣವ, ಸೀಮಿಲ್ದತ್ತೆ. ಏನಾಗಿತ್ತಕ್ಕ? ಅಯ್ಯೋ ಪಾಪ ನಮ್ಮ ಅತ್ತೆಗೆ ಬೇದಿ ಆಗ್ಬಿಟ್ಟು ಹೋಗೋ ಬರೋ ಜೀವ ಆಗ್ಬಿಟ್ಟಿತ್ತು ಕಣವ. ಆಗ ಅಡ್ಮಿಟ್ ಮಾಡಿ ಹುಷಾರ್ ಮಾಡ್ಕೊ ಕರ್ಕೊಬಂದು. ಹೆಂಗಾರಲ್ಲಿ ಮನೇಲಿ ಒಂಚೂರು ವಯಸ್ಸಾದ ಜೀವ ಇದ್ರೆ ಸರಿ ಅಲ್ವಾ? ಸರಿ ಕಣ ಹಾಕು. ಇನ್ನೇನು ರುಕ್ಮಿಣಿ ಬಂದಿದ್ಲ? ಎಲ್ಲಿ ಬರಕಾದ ಮಗ, ಗಂಡ ಕೆಲ್ಸಕ್ಕೆ ಹೋಯ್ತದಲ್ಲ, ಬರಕಿಲ್ಲ. ಇಂಜಿನಿಯರ್ ಅಲ್ವಾ ಅಳಿಮಯ್ಯ? ಹ್ಞೂ ಇಂಜಿನಿಯರ್, ಅದೇ ಕೆಲಸ ಮಾಡ್ತಿದ್ದಕ್ಕ. ಹ್ಞೂ ಅದೇ ಕೆಲಸ ಪರ್ಮನೆಂಟ್ ಆಗದೆ, ಲಕ್ಷದ ಮೇಲೆ ಸಂಬಳ ಬರ್ತದೆ. ಓ ಹಂಗಾರೇನು ಸರಿ ಆಯ್ತು, ನಿನ್ಗೆ ಕಾಸು ಗೀಸ್ ಕೊಡ್ತಾರೆ, ಮನೆಗೆ ಕಟ್ಟಕ್ ಕೊಟ್ರ ಅದೊಳ್ಳೆ ಸರಿ ಕಂತ. ಯಾವ ತಕ್ಕ ಹೋಗಿ ಭಿಕ್ಷೆ ಬಿಡಕ್ ಹೋದಿಯವ? ಭಗವಂತ ಕೊಟ್ಲಿ ಕೊಡ್ಲಿ ಬಿಡ್ಲಿ. ನಮ್ದೊಂದು 10 ಲಕ್ಷ ಕಂಟು ಮಡಿಕೊಂಡಿದ್ದವ, ಅದ್ರ ಜೊತೆಗೆ ಒಂದು 15 ಲಕ್ಷ ಸಾಲನ ಇಸ್ಕೊಂಡು ಕಟ್ಕೊಂಡು ಕಣವ. ನಾವು 1 ರೂಪಾಯಿನೂ ಕೇಳಲಿಲ್ಲ. ಯಾಕೆ ಕೇಳಿಯೇ? ಇವತ್ತು ನಾವು ಹೋಗಿ ತಲೆ ಹಾಕ್ಬಿಟ್ಟು ಅವ್ರ ಸಂಸಾರ ಹಾಳು ಮಾಡೋಕ್ಕಾಗದ? ನಾವು ಎಲ್ಲಿರ್ಬೇಕು ಅಲ್ಲಿದ್ರೆ ಅವ್ರು ಚೆನ್ನಾಗೇ ಇರ್ತಾರೆ. ಆದಷ್ಟು ಹೆಣ್ಮಕ್ಳಲ್ಲಿ ಅಳಿದಿರಲಿ, ಅವ್ರನ್ನ ದೂರ ದೂರದಲ್ಲಿ ಇಟ್ಕೋಬೇಕು ಹೊರತು ಹತ್ತದಕ್ಕೆ ತಗೋಬೇಕು ಕಣವ. ಹಂಗಾರೆ ನಿನ್ನೆ ಯಾರು ಕೊಡ್ತಿದ್ದೆ ನೀನು? ರುಕ್ಮಿಣಿಗೆ ತನ್ನ ಮನೆ ಕೊಡ್ತಿದ್ದು? ಏನು ಗಂಡು ಮಕ್ಳಿದ್ದಾವೆ? ಹಾಕಿರ್ತಾನೆ ಏನಕ್ಕೆ ಒಂದು 10 ಲಕ್ಷ ಮನೆಗೆ ಅವಳಿಗೆ ತಾನೇ? ಅಯ್ಯೋ ಅವಳಿಗೆ ಕಣವ. ಅದಕ್ಕೆ ಇವತ್ತೆ ಕರ್ಕೊ ಬಂದಿಸ್ಕೊಂಡು ಯಾರ ಗಂಡ ಸಂಸಾರ, ಅವ್ರ ಗಂಡ ಹೆಂಡತಿ ಸಂಸಾರ ಮಾಡ್ಬಿಟ್ಟು ಮದುವೆ ಅಷ್ಟರಲ್ಲಿ ಒಂದು ದಿವಸ ಗಂದು ಇನ್ನು ನೋಡಿ ಇರೋಳೊಬ್ಳು ಮಗಳನ್ನ ಒಂದು ಮಾತನ್ನು ನೀವೆಲ್ಲ ಅಂದಿದ್ದಕ್ಕೆ ಇನ್ಯಾರಿದ್ದಾರೆ ನಮಗೆ ಬಂದು ಉಳ್ಕೊಳ್ಳಿ ಇಲ್ಲೇ ಅಂತ. ಅದನ್ನೆಲ್ಲ ನಮ್ಗೆ ಎಣ್ಣೆ ಬೇಡಿ, ನಾವು ಬರೋಕಿಲ್ಲ, ನಮಗೂ ಬಂಗಾದೆ, ನಾವು ಕೆಲಸದಲ್ಲಿರೋರು ನಾವು ಬಂದು ಕುತ್ಕೊಳಕ್ಕಾಗದಂದ್ರು. ಆಯಿತು ಕಣಪ್ಪ, ನಿಮ್ಮ ಇಷ್ಟ. ನೀವು ಹೆಂಡತಿ ಗಂಡ ಹೆಂಡತಿ ಚೆನ್ನಾಗಿರಿ, ನೀವು ಎಲ್ಲಾರು ಇರಿ. ಹಬ್ಬ ಹುಣ್ಣಿಮೆಗೆ ಬನ್ನಿ, ನಗ್ನಗಿ ಹಬ್ಬ ಕೇಳ್ತೀವಿ. ಇಷ್ಟ ಇದ್ರೆ ಬರ್ಬೋದು, ಕಷ್ಟ ಆದ್ರೆ ಇರ್ಬೋದು ನಿಮ್ಮ ಮನೇಲಿ. ನಾನೇ ಮೆಣ್ಗೆ ಹೊರಟಿನಿ, ಅವ್ರು ಹೆಂಗೆ ಹೇಳ್ತಾರೆ ಕೇಳ್ಕೊಂಡಿರು. ನೀನು ನಿನ್ನ ಸಂಸಾರ ಹಾಳು ಮಾಡ್ಕೊಬೇಡ ಅಂತ ಹೇಳ್ಕೊಟ್ಟಿನಿ ಕಣ್ಮಗ. ನಿನ್ ಕುಟ್ ಮುಚ್ಕೊಂಡೇನು ಅದೇ ಹಾಕ್ಬೇಕವ. ಇವತ್ತು ಗಂಡ ಹೆಂಡತಿ ದೂರ ಮಾಡ್ಬಿಟ್ಟು ನಾವು ಏನು ಮಾಡೋಕ್ಕಾಗದು? ಈ ವಯಸ್ಸಲ್ಲಿ ನಾವು ಮನೆ ಉದ್ಧಾರ ಅದದ. ಹೆಣ್ಣಾದಳು ಸಿ ಬಾಯ ಉಸ್ಕೊಂಡು ಬಾಯಟ ಮಾಡ್ಕೊಂಡು ಹೋಗ್ಬೇಕು. ಅದಕ್ಕೆ ಹೇಳಿನಿ, ಅವ್ರ ಅತ್ತೆ ಮಾವನ ಜೊತೆ ಅವರೆಲ್ಲ ಹೊಸಿ ಚೆನ್ನಾಗಿದ್ದಾರೆ. ಅವ್ರು ಒಂಚೂರು ಇದಾದ್ರೂ ನನ್ನ ಮಗಳು ಎಲ್ಲನೂ ಹೆಂಗೆ ನಿಂಬಾಯಿಸ್ಕೊಂಡು ಹೋಯ್ತಾಳೆ ಗೊತ್ತಾ? ಚೆನ್ನಾಗಿ ಅವಳೆ ಕಣ. ಇವತ್ತು ನಾಳೆಗೆ ಯಾರ ಕಡೆ ಹೇಳ್ಸ್ಕೊಳಂಗಿಲ್ಲ ಹಂಗೆ ಅವಳೆ.
ಚೆನ್ನಾಗ ಅವಳೆ ಲತಾ, ಚೆನ್ನಾಗಿ ಹೊಂದಾಣಿಕೆ ಮಾಡ್ಕೊ ಹೋಯ್ತಾಳೆ. ಅಯ್ಯೋ, ಹೊಸಿ ಚೆನ್ನಾಗಿ ಹೊಂದಾಣಿಕೆ ಮಾಡ್ಕೊ ಹೋದಾಳಕ. ಅಯ್ಯೋ, ಹೊಸಿ ಹೋಗ್ಲಾರ. ಅಯ್ಯೋ, ಹೋಗ್ಬಿಟ್ರೆ ಯಾರು ಎತ್ ಪುಣ್ಯತ್ಕಿತಿ ಮಗಳವ ನೀನು ಅಂತ ಅಷ್ಟೊಂದು ಕೊಂಡಾಡ್ತಾರೆ. ಹಂಗಿದ್ದಾಳೆ, ಪರವಾಗಿಲ್ಲ. ದೊಡ್ಡದಾದಾಗ ನಿನ್ ಕೂಡ ಜಗಳಕ್ಕೆ ಬರ್ತಿದ್ಲಲ್ಲ, ಹಂಗೆ ಒಂಚೂರು ಆಡಳೆ ಹೆಂಗೋ ಅಂತಿದೆ ಕಣವ. ಹೆಂಗೋ ಅಚ್ಚುಕಟ್ಟಾಗಿರ್ಲಿ ಸುಮ್ಕಿರು. ಚಿಕ್ಕ ವಯಸ್ಸು ಆಗ ಈಗ ತಿಳುವಳಿಕೆ ಬಂದದೆ. ಒಟ್ಟಿಗೆ ಹೆಂಗೋ ಅತ್ತೆ ಮಾವನ್ ಕೊಟ್ಟು ಹೊಂದಾಣಿಕೆ ಮಾಡ್ಕೊಂಡು ಹೋಯ್ತಾಳ್ ತಾನೆ. ಅಯ್ಯೋ, ನನ್ನ ಮಗಳು ಹೊಸಿ ಚೆನ್ನಾಗಿ ಬಾಟ ಮಾಡ್ಕೊಂಡು ಹೋಯ್ತಲ್ಲ ಕಣಕೋ, ಅಕ್ಕಪಕ್ಕದವ್ರು ಹೋಗ್ಲಿ ಕೊಂಡಾಡ್ತಾರೆ. ಕೇಳಿನಿ ಕಣವ, ಆಗಲೇ ಸುಮಾರು ದಿವಸದಲ್ಲಿ ಅದು ಯಾರೋ ಅವ್ರ ಊರವರು ಬಂದಿದ್ರು. ಆಗ ನಮ್ಮ ತಂಗಿ ಮಗಳನ್ನ ಕೊಟ್ಟದೆ ಗೋವಿಂದ ಅಂತ ಅಂಗಡಿ ಮಡಿಕೊಂಡವನಲ್ಲ ಅಂತ ಹಂಗಂದೆ. ಅಯ್ಯೋ, ಬೇಕಾದಾಗ ಅವ್ರೆ ಕಣವ, ಚೆನ್ನಾಗವ್ರೆ, ಒಳ್ಳೆ ಜನ ಅವ್ರು ಅಂತ ಅಂತಿದ್ರು. ಚಂದ ಒಳ್ಳೆ ಜನ ಅಂತಲ್ಲ. ಹ್ಞೂ ಹ್ಞೂ, ಒಳ್ಳೆ ಜನವೇ. ಹೆಂಗೋವ ಚೆನ್ನಾಗಿರ್ಲಿ ಸುಮ್ಕಿರ, ಅದೆಲ್ಲ ಕೇಳೋದು. ಕುತ್ಕೋ ಕುತ್ಕೋ, ಉಣ್ಣಕ್ಕಿಕ್ಕ ಬರ್ತೀನಿ. ಇನ್ನೇನ್ರಪ್ಪ, ಎಲ್ಲರೂ ಚೆನ್ನಾಗಿದ್ರಾ? ಅಯ್ಯೋ, ಇಲ್ಲಿ ನೋಡಿ, ನಮ್ಮ ಅಕ್ಕವ ಏನು ಹಿಂಗೆ ಹೇಳ್ತಾ ಕೂತವಳೆ ನಮ್ಮ ಮಗಳ ಬಗ್ಗೆ ಎಲ್ಲವ. ನಾನು ನನ್ನ ಮಗಳು ಹಿಂಗೆ ಗಂಡ ಬಿಟ್ಟು ಕೂತವಳೆ ಅಂದರೆ ನಂಗೆ ನಾಚಿಕಾಯ್ಕಿಲ್ವ? ಅದಕ್ಕೆ ಸುಮ್ಮನೆ ಒಂದು ಕೊಂಬ ಸೇರಿಸಿ ನನಗೆ ಹೇಳ್ಬಿಟ್ಟೆ. ಏನು ಮಾಡೋದು ನಿಜ ಗೊತ್ತಾಗ್ಬಿಟ್ರೆ? ಈಗ ನನ್ನ ಮಗಳು ಅದೇನು ಹೋಗಿ ಅವ್ರ ಮನೆಯೊಳಗೆ ಸೇರ್ಕೊಂಡಿದ್ದಾಳೋ ಇಲ್ವೋ ಅದು ಗೊತ್ತಿಲ್ಲ. ನನಗೆ ಬೇರೆ ಪುಕ್ಕ ಪುಕ್ಕ ಅಂತ ಜೀವ ಎಲ್ಲವ, ಏನು ಮಾಡಬೇಕು ಅಂತಲೇ ಗೊತ್ತಿಲ್ಲ. ಫೋನ್ ಮಾಡೋದಂದ್ರೆ ಇಲ್ಲೇ ಅವಳೆ, ಆಮೇಲೆ ಅತ್ತಾಗ ಹೋಗಿ ಮಾಡ್ತೀನಿ, ನೋಡೋದು ಏನಂದಳು ಅಂದ್ಬಿಟ್ಟು. ಯಾರು ಹೊಡೆದಾಡೋದು ಕೂಟ ಅಲ್ಲವ ಕಾಣೆ ಕಣ. ಮತ್ತೆ ಯಾಕಾರ ತೊಡಗಲಿ ನಾನು ಕರ್ಕೊಂಡು ಅಂಟಿಸ್ಕೊಂಡು ಸುಮ್ಮನೆ ಅಲ್ಲಿ ಇರೋಕಾರು ಬಿಡ್ಬೇಕಾಗಿತ್ತು. ನನ್ನ ಪರಿಸ್ಥಿತಿ ಇವತ್ತು ಬೀದಿ ಬಂದು ನಿಂತದೆ. ಆ ವಿಷಯ ಗೊತ್ತಾದ್ರೆ ಹೊಸಿ ಆಡ್ಕೊಂಡು ನಮ್ಮ ಅಕ್ಕ ಹಿಂಗಾಗದಲ್ಲ ನೀವು ಜೀವನ ಅಂತ. ಅದಕ್ಕೆ ಏನು ಹೇಳಕ್ಕಿಲ್ಲ. ಹೊಸ ದಿವಸ ಇದ್ಬಿಟ್ಟು ಕಣ್ಣು ಮರೆ ಕೊಟ್ಟೋಯ್ತೀನಿ ಅತ್ತಾಗೆ. ಏನು ಮಾಡಿರಿ? ಅಯ್ಯೋ ಶಿವನೇ ಭಗವಂತ, ಯಾರಿಗೆ ಬೇಕು ಶಿಕ್ಷೆ ಹಾಕಿತ್ತಗೆ. ಸರಿ ಕಣ್ರಪ್ಪ, ಬರೋಣ ಮತ್ತೆ. ಹಂಗೆ ವೀಡಿಯೋ ಹೆಂಗೆ ಅನಿಸ್ಕೊಂಡ್ಬಿಟ್ಟು ದಯವಿಟ್ಟು ಕಮೆಂಟ್ ಮಾಡಿ ಹೇಳಿ. ವೀಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಯಾರು ಸಬ್ಸ್ಕ್ರೈಬ್ ಮಾಡಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನಮಗೆ ಹೆಚ್ಚು ಹೆಚ್ಚು ಸಪೋರ್ಟ್ ಮಾಡ್ರಪ್ಪ. ಬರೋರು ಮತ್ತೆ, ನಮಸ್ಕಾರ. ಮಗ ನೇ ಬಾ, ಕೈ ತೊಳ್ಕೊ ಬಾ. ಬೈಲ್ ಸಿಂಕಲ್ ಕೈ ತೊಳ್ಕೊ, ಊಟ ಉಣಿವಂತೆ. ಹ್ಞೂ, ತೊಳ್ದಿನಿ ಕಟ್ಟಿ ಇಕ್ಕ ಬಕ, ಒಂಚೂರು ಇಕ್ಕ ಬಾ. ಹಾಂ, ತೊಳ್ದಿದ್ಯಾ? ತಾಡಿ ಇಕ್ಕ ಬರ್ತೀನಿ.